ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ನ್ಯಾಷನಲ್ ಪಾರ್ಟಿನ ಏನ್ ರೀಜನಲ್ ಪಾರ್ಟಿ? ಯಾಕಿದು ಮಾತು ಹೇಳ್ತಾ ಇದ್ದೀನಂತಂದ್ರೆ, ಒಂದೊಂದು ರಾಜ್ಯಕ್ಕೆ ಒಂದೊಂದು ಗ್ಯಾರಂಟಿ. ನಿನ್ನೆ ಇಲ್ಲಿ ದಿಲ್ಲಿ ಎಲೆಕ್ಷನ್ ಪ್ರಯುಕ್ತ ಒಂದು ಗ್ಯಾರಂಟಿ ಪ್ಯಾರಿ ದೀದಿ ಅಂಥೇಳಿ ಅನೌನ್ಸ್ ಮಾಡಿದ್ದಾರೆ. ಅದು ಎಷ್ಟು? ಎರಡ್ ಸಾವಿರದ ಐನೂರ ಪ್ರತಿ ತಿಂಗಳ. ಮತ್ತು ನಮ್ಮ ಕರ್ನಾಟಕ ಜನ ಆಲ್ರೆಡಿ ನೂರ ಮೂವತ್ತೈದು ಸೀಟು ಕೊಟ್ಟು ಅಧಿಕಾರ ಅನುಭೋಗಿಸ್ತಾ ಇದ್ದೀರಿ, ಎಲ್ಲ ಮಾಡ್ತಾ ಇದ್ದೀರಿ. ಮತ್ತೆ ನಮಗೆ ಯಾಕೆ ಎರಡು ಸಾವಿರ? ನಮ್ಮ ಜನ ಪ್ಯಾರಿ ಅಲ್ವಾ? ಅಂದ್ರೆ ಎಲ್ಲೋ ಒಂದ್ ಕಡೆ ಎಲ್ಲಿ ಬರುತ್ತೆ ಅಲ್ಲಿ ಒಂಥರ, ಎಲ್ಲಿ ಬರೋದೇ ಇಲ್ಲ. ಇಲ್ಲಿ ದಿಲ್ಲಿಯಲ್ಲಿ ಎಷ್ಟು ಸೀಟ್ ಇದೆ ಕಾಂಗ್ರೆಸ್ದು? No seat, zero. ಇಂಥದ್ರಲ್ಲಿ ಇವರು ಇಲ್ಲಿ ಎರಡೂವರೆ ಸಾವಿರ ಅಂದ್ರೆ ಆಮಿಷ ಹೂಡೋದಕ್ಕೂ ರಾಜಕೀಯ, ಗೊತ್ತಾಯ್ತಾ? ಅರೇ ನಿಯತ್ತಾಗಿ ಜನ ನಿಮಗ ಸರ್ಕಾರ ಕೊಟ್ಟಿದಾರ, ಆ ಕೊಡ್ರಿ. ಇವತ್ತು ಸಾಯಂಕಾಲವರೆಗೆ ನಮ್ಮ ಕರ್ನಾಟಕ ಆ, ತಾಯಂದ್ರಿಗೆ ಅಕ್ಕ ತಂಗಿಯರಿಗೆ ಎಲ್ಲ ಎರಡೂವರೆ ಸಾವಿರ ಅನೌನ್ಸ್ ಮಾಡಿ, ನಾವು ಮೆಚ್ಚುಗೆ ವ್ಯಕ್ತ ವ್ಯಕ್ತ ಮಾಡ್ತೀವಿ ಒಂದು. ಆಮೇಲೆ ಇದು ನಾ ಮೊದಲೇ ಯಾಕೆ ಹೇಳಿದೆ ಅಂತಂದ್ರೆ, ಈಗ ಪಾರ್ಟಿದು ಏನಾಗಿದೆ, ಈಗ ತೆಲಂಗಾಣ ನಮ್ಮ ಪಕ್ಕದಲ್ಲಿ, ನಮ್ಮ ರಾಜ್ಯದಲ್ಲಿ ಐದು ಗ್ಯಾರಂಟಿ ಇದ್ರೆ ತೆಲಂಗಾಣದಲ್ಲಿ ಆರು ಗ್ಯಾರಂಟಿ. ಅಲ್ಲಿ ರೈತರದ ಸಾಲ ಮನ್ನಾ ಮಾಡ್ತೀರಿ, ನಮ್ಮ ರೈತರು ಯಾಕ್ರಿ ಏನ್ ಏನ್ ಪಾಪ ಮಾಡಿದಾರ? ಇಲ್ಲಿ ಯಾಕೆ ಸಾಲ ಮನ್ನಾ? ಇಲ್ಲಿ ಇಲ್ಲಿ ಐದು, ಅಲ್ಲಿ ಆರ. ಹಿಂಗಾಗಿ ಇವು ಕಾಂಗ್ರೆಸ್ ಸ್ವ ಸ್ವೇಚ್ಛಾಚಾರ. ಗುಜರಾತ್ನಲ್ಲಿ ಏಳು ಗ್ಯಾರಂಟಿಯಲ್ಲಿ ಅಲ್ಲಿ ಬರೋದೇ ಇಲ್ಲ. ಅಂದ್ರೆ ಈ ಕಾಂಗ್ರೆಸ್ಸು ಆ ಚೇ ಆ ರಾಜ್ಯಗಳಲ್ಲಿ ತಮಗ್ ಬೇಕಾದಂಗೆ ಇವರು ವರ್ತನೆ ನಡೀತಾ ಇದೆ. ಆಮೇಲೆ ರಾಹುಲ್ ಗಾಂಧಿ ಅವ್ರು ಹೇಳ್ತಾರ, ನಮ್ಮ ಮ್ಯಾನಿಫೆಸ್ಟೋದು ಇಡೀ ದೇಶದಲ್ಲಿ ನಾವು ಜಾತಿ ಗಣಗಣತಿ ಮಾಡ್ತೀವಿ. ಹೌದು, ನಮ್ಮ ಕರ್ನಾಟಕದಲ್ಲಿ ಆಲ್ರೆಡಿ ನಮ್ಮ ಕಾಂತರಾಜ್ ವರದಿ ಕೊಟ್ಟೆ ನಿಮ್ಮ ಕೈಯಲ್ಲಿ ಮುಚ್ಚಿ ಇಟ್ಕೊಂತ ಕುಂತಿದ್ದೀರಾ. ಕರ್ನಾಟಕದಲ್ಲಿ ಬಿಡುಗಡೆ ಮಾಡ್ಲಿಕ್ಕೆ ತಯಾರಿಲ್ಲ, ಇನ್ನು ಹಿಂದೂಸ್ತಾನ್ ಏನ್ರಿ ಮಾಡ್ತೀರಿ ನೀವು? ಹಾಗಾಗಿ ವಿನಯನಿಂದ ನಮ್ಮ ಕರ್ನಾಟಕ ಎಲ್ಲ ನಮ್ಮ ತಾಯಂದರು ಅಕ್ಕ ತಂಗಿಯರ ಕಡೆಯಿಂದ ನಾನು ಕಾಂಗ್ರೆಸ್ ನಾಯಕರಿಗೆ ವಿನಂತಿ ಮಾಡ್ಕೋತೀನಿ, ಇವತ್ತಿಲ್ಲ ನಾಳೆಗೆ ಎರಡೂವರೆ ಸಾವಿರ ಮಾಡಿ, ಇಲ್ಲ ಅಂದ್ರೆ ನಮ್ಮವರು ಇದಕ್ಕೇನದಲ್ಲ ತಕ್ಕ ಉತ್ತರ ಯಾವಾಗ ಕೊಡ್ಬೇಕು ಅವಾಗ ಕೊಡ್ತಾರ ಅಂತ ಹೇಳಕ್ ಬಯಸ್ತೀನಿ.
ಅಂದ್ರೆ ನೀವು ಐನೂರು ರೂಪಾಯಿ ಜಾಸ್ತಿ ಮಾಡ್ತೀರಾ ನಿಮ್ಮ ಸರ್ಕಾರದಲ್ಲಿ ಬಂದಾಗ?
ಬಂದಾಗ ನಾವು ಇದು ಏನು ಇದ್ರ ನಾಲ್ಕು ಪಟ್ಟು ಮಾಡ್ತೇವೆ. ಆ.